Hi friends, welcome back to my YouTube channel. So ಇವತ್ತು ನಾನು ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಅದು ಏನಪ್ಪ ಅಂದರೆ ಒಣ ಮೀನಿನ ಸಾಂಬಾರು. ಒಣ ಮೀನಿಗೆ ಅವರೆಕಾಳನ್ನ ಹಾಕ್ಬಿಟ್ಟು ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ರೆಸಿಪಿನ ನಾನಿವತ್ತು ಮಾಡ್ತಾಯಿದ್ದೀನಿ. ವೆಜ್ಜು ನಾನ್ ವೆಜ್ ಮಿಕ್ಸ್ ಆದರೆ ಅದರ ಟೇಸ್ಟ್ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಹಾಗಾದರೆ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಏನು ಅಂತ ನೋಡೋಣ ಅಲ್ವಾ, ಬನ್ನಿ. ಫಸ್ಟ್ ನಾನು ತೊಗೊಂಡಿದ್ದೀನಿ ಅವರೆಕಾಳನ್ನ ಸಿಪ್ಪೆನೆಲ್ಲ ಚೆನ್ನಾಗಿ ಬಿಡಿಸ್ಬಿಟ್ಟು ವಾಶ್ ಮಾಡಿ, ಹಾಗೆ ಅದನ್ನು ಬಿಸಿ ನೀರಲ್ಲಿ ಬಾಯ್ಲ್ ಮಾಡಿ ನೀರನ್ನು ಫಿಲ್ಟರ್ ಮಾಡಿಕೊಂಡು ಕಾಳನ್ನ ಮಾತ್ರ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಪ್ಲೇಟಲ್ಲಿ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕಾಯಿ ತುರಿ ತೊಗೊಂಡಿದ್ದೀನಿ, ಮೆಣಸಿನ ಕಾಳು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ, ಒಂದು ಬೌಲ್ನಲ್ಲಿ ಖಾರದ ಪೌಡರ್ ಕೂಡ ತೊಗೊಂಡಿದ್ದೀನಿ, ಹಾಗೆಯೇ ಈರುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಹಾಗೆ ಒಂದು ಮುಷ್ಟಿಯಷ್ಟು ಹುಣಸೆ ಹಣ್ಣನ್ನು ತೊಗೊಂಡಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ನಮಗೆ ಏನಪ್ಪ ಅಂತಂದರೆ ಮಸಾಲೆನ ರೆಡಿ ಮಾಡೋಕ್ಕೆ. ಸೊ ಮಸಾಲೆ ರೆಡಿ ಮಾಡೋಕ್ಕೆ ನಮಗಿಷ್ಟಿದ್ರೆ ಸಾಕು, ಈಸಿಯಾಗಿ ರುಚಿಕರವಾದಂತಹ ಮಸಾಲೆನ ರೆಡಿ ಮಾಡ್ಬೋದು. ಮೆಣಸಿನಕಾಳು ಹಾಕೋದ್ರಿಂದ ಟೇಸ್ಟು ಜಾಸ್ತಿ ಬರುತ್ತೆ, ಹಾಗೆ ಡೈಜೆಷನ್ಗೂ ಇಂಪ್ರೂವ್ ಆಗುತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಇದು ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಅದಕ್ಕೆ ನೋಡಿ, ಸಾಂಬಾರಲ್ಲಿ ಈ ಎಲ್ಲ ಪದಾರ್ಥಗಳಿದ್ದಾಗ ಸಾಂಬಾರಿನ ಟೇಸ್ಟೇ ಸಖತ್ತಾಗಿರುತ್ತೆ. ಮಸಾಲೆಗೆ ಬೇಕಾಗಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕೂಡ ಇವಾಗ ನಾವು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ಇದು ಸಾಫ್ಟಾಗಿರುವಂತಹ ಮಸಾಲೆನ ರೆಡಿ ಮಾಡಬೇಕಾಗತ್ತೆ. ಮಸಾಲೆ ಖಾರನ ರೆಡಿ ಮಾಡೋಕ್ಕೆ ತೊಗೊಂಡಿರುವಂತಹ ಎಲ್ಲ ಐಟಮ್ಗಳನ್ನು ನಾವು ಮೊದಲಿಗೆ ಹಾಕ್ಕೊಬಾರ್ದು. ಯಾಕಂದರೆ ತೆಂಗಿನ ತುರಿ ಏನಿರುತ್ತೋ, ಅಂದರೆ ತೆಂಗಿನಕಾಯಿ ಏನಿರುತ್ತೋ ಅದು ರುಬ್ಬಕ್ಕೆ ಟೈಮ್ ಬೇಕಾಗತ್ತೆ, ಸಾಫ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯೋದ್ರಿಂದ ಆ ನಂತರದಲ್ಲಿ ಉಳಿದಂತಹ ಐಟಮ್ಗಳು ಹುಣಸೆಹಣ್ಣಾಗಿರ್ಬೋದು, ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಹಾಗೆಯೇ ಈರುಳ್ಳಿ, ಹಾಗೆ ಖಾರದ ಪೌಡರ್, ಇದನ್ನೆಲ್ಲ ಮಸಾಲೆ ಅಂದರೆ ಉಳಿದಂತಹ ಎಲ್ಲ ಮಸಾಲೆ ಐಟಮ್ಗಳು ಏನಿರುತ್ತೋ ಅದು ನಂತರದಲ್ಲಿ ಹಾಕ್ಕೊಂಡು ನಾವು ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ಹಾಗಿದ್ದಾಗ ಏನಾಗತ್ತೆ ಅಂದರೆ ಮಸಾಲೆ ತುಂಬ ಸಾಫ್ಟ್ ಆಗಾಗತ್ತೆ, ಹಾಗೆಯೇ ಸಾಫ್ಟ್ ಆಗೋಕ್ಕೆ ತುಂಬ ಟೈಮ್ ಕೂಡ ತೊಗೊಳೋದಿಲ್ಲ. ಇವಾಗ ಒಂದು ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿದ್ದೀನಿ, ಯಾಕಂದರೆ ಇದನ್ನೆಲ್ಲ ಹಾಕಿದಾಗ ಸ್ವಲ್ಪ ನೀರು ಬೇಕಾಗತ್ತೆ. ಸೊ ಹಾಗಾಗಿ ನೀರು ಹಾಕಿ ಮಿಕ್ಸಿ ಮಾಡ್ತೀವಿ. ಇವಾಗ ಮಿಕ್ಸಿ ಮಾಡೋಣ.
ತೊಗೊಂಡಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬಿಟ್ಟು ಇವಾಗ ನಾವು ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀವಿ. ಅವರೇಕಾಳು ಹಾಗೆ ಒಣ ಮೀನನ್ನು ಹಾಕಿ ಮಾಡುವಂತಹ ಈ ಒಂದು ಸಾಂಬಾರಿಗೆ ನಮಗೆ ಬೇಕಾಗಿರೋ ಮಸಾಲೆ ಇಷ್ಟೇ ಸಾಕು. ಇದಕ್ಕೆ ನಾವೇನು ಮಾಡಬೇಕಾಗತ್ತೆ ಅಂದರೆ ಒಂದು ಅರ್ಧ ಸ್ಪೂನಿನಷ್ಟು ನಾವು ಇಲ್ಲಿ ಅರಿಶಿಣ ಪೌಡರ್ನ ನಾವು ಸೇರಿಸ್ಬೇಕಾಗತ್ತೆ. ಯಾಕಂದರೆ ಸಾಂಬಾರಿಗೆ ಅರಿಶಿಣ ಪೌಡರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಇಲ್ಲಿ ಸೇರಿಸ್ಬೇಕಾಗತ್ತೆ. ನಾವಿಲ್ಲಿ ಹಸಿ ಮಸಾಲೆಗೆ ಏನಕ್ಕೆ ಹಾಕ್ತಾ ಇದ್ದೀವಿ ಅಂತಂದರೆ ಅದೇ ಅವರೆಕಾಳು ಹಾಗೆ ಒಣ ಮೀನಿನ ಏನು ಸಾಂಬಾರು ಮಾಡ್ತೀವೋ ಅದರ ಸ್ಪೆಷಾಲಿಟಿ. ಸೊ ಹಾಗಾಗಿ ಹಸಿ ಮಸಾಲೆಗೆ ನಾವಿಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೀವಿ, ಹಾಗೆಯೇ ಅರಿಶಿಣ ಪೌಡರ್ ಕೂಡ ಸೇರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಆ ಒಣ ಮೀನನ್ನು ಚೆನ್ನಾಗಿ ಅದರ ಒಂದು ತಲೆ ಏನಿರುತ್ತೋ ಸಪ್ರೇಟ್ ಮಾಡಿ ಬಿಸಾಕಿ ಜಸ್ಟ್ ಒಣ ಮೀನನ್ನು ಮಾತ್ರ ನಾವು ಬಿಸಿನೀರಿನಲ್ಲಿ ವಾಶ್ ಮಾಡಿ ಅದ್ರ ಜೊತೆಗೆ ಬೇಯಿಸ್ಕೊಂಡಿರುವಂತಹ ಅಂದರೆ ಏನು ಬಾಯ್ಲ್ ಮಾಡ್ಕೊಂಡಿದ್ವೋ ಆ ಒಂದು ಅವರೆಕಾಳನ್ನು ಕೂಡ ಹಾಕಿ ಈ ಒಂದು ಹಸಿ ಮಸಾಲೆಗೆ ನಾವು ಮಿಕ್ಸ್ ಮಾಡ್ಕೊತೀವಿ. ನೋಡಿ, ಈ ಒಂದು ಸಾಂಬಾರು ಎಷ್ಟು ಡಿಫ್ರೆಂಟ್ ಆಗಿದೆ ಅಂದರೆ, ಸಾಮಾನ್ಯವಾಗಿ ಸಾಂಬಾರು ಅಂದರೆ ಮಸಾಲೆ ಏನಿರುತ್ತೋ ಕುದೀತಾ ಇರಬೇಕಾದ್ರೆ ಕಾಳುಗಳನ್ನು ಹಾಕೋದಾಗಲಿ ಅಥವಾ ಒಣ ಮೀನಾಗಿರ್ಬೋದು ಅಥವಾ ತರಕಾರಿಗಳನ್ನು ಹಾಕಿ ಕುದಿಸೋದು ನೋಡಿದ್ದೀವಿ. ಬಟ್ ಇದರಲ್ಲಿ ಏನು ಮಾಡ್ತೀವಿ ಅಂದರೆ ಬಿಫೋರೇ ನಾವು ಹಸಿ ಮಸಾಲೆಗೆ ತೊಗೊಂಡಿರುವಂತಹ ಒಣ ಮೀನು ಮತ್ತು ಅವರೆಕಾಳನ್ನು ಹಾಕಿ ನಾವೇನು ಮಾಡ್ತೀವಿ, ಮಿಕ್ಸ್ ಮಾಡಿ ಇಟ್ಕೊತೀವಿ. ಆ ನಂತರ ಏನು ಮಾಡ್ತೀವಿ ಅಂತಂದರೆ ಸ್ಟವ್ನ ಹಚ್ಬಿಟ್ಟು ನಾವು ಆ ನಂತರದಲ್ಲಿ ಕುದಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಇದು ಒಂದು ಗಟ್ಟಿ ಮಸಾಲೆಯಲ್ಲಿ ಮಾಡುವಂತಹ ಸಾಂಬಾರಾಗಿದೆ, ತುಂಬ ನೀರು ಹಾಕಬಾರ್ದು. ಸೊ ಇವಾಗ ಸ್ವಲ್ಪ ಮಸಾಲೆ ಸಾಂಬಾರು ಏನಿದೆ ಚೆನ್ನಾಗಿ ಕುದ್ದ ನಂತರ, ಅಂದರೆ ಚೆನ್ನಾಗಿ ಬೆಂದ ನಂತರ ಇಲ್ಲಿ ಸ್ವಲ್ಪ ಆಯಿಲ್ನ ನಾವು ಮಿಕ್ಸ್ ಮಾಡ್ತಿದ್ದೀವಿ. ಈ ಆಯಿಲಿಗೆ ಯಾವುದೇ ರೀತಿಯ ಮೆಷರ್ಮೆಂಟ್ ಇಲ್ಲ. ಸೊ ಒಂದು ಅಂದಾಜಿನಲ್ಲಿ ಒಂದು ಸ್ವಲ್ಪ ಹಾಕಬೇಕಾಗತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತಂದರೆ ಅದನ್ನು ನಾವು ನೋಡ್ತಾ ಇರಬೇಕು. ಆವಾಗವಾಗ ನಾವೇನು ಮಾಡಬೇಕು, ಒಂದು ಸ್ಪೂನ್ನ ತೊಗೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಇದು ಸೀದ್ ಹೋಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಹೇಳಿ ಕೇಳಿ ಗಟ್ಟಿ ಮಸಾಲೆ ಆಗಿರೋದ್ರಿಂದ ಸ್ಟೌವು ದೊಡ್ಡದಾಗಿಡೋದಾಗಲಿ ಆ ಥರ ಮಾಡಬಾರ್ದು. ಸೊ ಆದಷ್ಟು ಚಿಕ್ಕದಾಗಿ ಇಟ್ಬಿಟ್ಟು ಬೇಯಿಸಬೇಕು. ಬೇಕು ಅಂದಾಗ ಮಾತ್ರ ನಾವು ಸ್ಟವ್ನ ದೊಡ್ಡದಾಗಿಡಬೇಕು. ಸೊ ಆವಾಗವಾಗ ನಾವೊಂದು ಸ್ಪೂನ್ನ ಮೂಲಕ, ಅಂದರೆ ಸ್ಪೂನ್ನ ತೊಗೊಂಡು ಸ್ಪೂನಿನ ಸಹಾಯದಿಂದ ನಾವು ಏನು ಮಾಡಬೇಕು, ಈ ಮಸಾಲೆನ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಚೆನ್ನಾಗಿ ಇವಾಗ ಬೆಂದ್ಕೊಂಡಿದೆ. ಒಣ ಮೀನು ಆಗಲಿ ಯಾವುದೇ ಒಂದು ಮೀನನ್ನ ನಾವು ಬೇಯಿಸಬೇಕಾದ್ರೆ ಜಾಸ್ತಿ ಹೊತ್ತು ಬೇಯಿಸಬಾರ್ದು. ಸೊ ಮೀಡಿಯಮ್ ಆಗಿ ಒಂದು ಸ್ವಲ್ಪ ಹೊತ್ತು, ಒಂದು 5-10 ನಿಮಿಷ ಬೇಯಿಸಿದರೆ ಸಾಕು. ಸೊ ಇವಾಗ ಒಂದು ಸರ್ವಿಂಗ್ ಬೌಲಿಗೆ ನಾನೇನು ಮಾಡ್ತಿದ್ದೀನಿ ಅಂದರೆ, ಈಗ ಸಾಂಬಾರು ರೆಡಿಯಾಗಿದೆ. ಅವರೆಕಾಳು ಹಾಗೆ ಒಣ ಮೀನಿನ ಸಾಂಬಾರು ರೆಡಿಯಾಗಿದೆ. ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಬಿಸಿ ಬಿಸಿಯಾಗಿದೆ ನೋಡಿ, ಅದರ ಒಂದು ಹೊಗೆ ಕೂಡ ಕಾಣಿಸ್ತಾ ಇದೆ, ಸ್ಮೋಕು. ಸೊ ಇದು ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಸೊ ಜೊತೆಗೆ ಏನು ಅಂದರೆ ರೈಸಿಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ಹಾಗೆ ದೋಸೆ, ಇಡ್ಲಿ, ಪರೋಟ, ರೊಟ್ಟಿ, ಈ ಥರದ ಎಲ್ಲ ಒಂದು ಏನು ಐಟಮ್ಗಳಿಗೆ, ಫುಡ್ಗಳಿಗೆ ಇದು ಸಿಕ್ಕಾಪಟ್ಟೆ ಇದು ಟೇಸ್ಟ್ ಕೊಡುತ್ತೆ. ಸೊ ಒಂದ್ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಒಣ ಮೀನು ಹಾಗೆ ಅವರೆಕಾಳನ್ನು ಮಿಕ್ಸ್ ಮಾಡಿ ಈ ಒಂದು ಸಾಂಬಾರನ್ನ ತಯಾರು ಮಾಡಿ ತಿಂದು ನೋಡಿ, ಆವಾಗ ಗೊತ್ತಾಗತ್ತೆ. ಸೊ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಸಹಕಾರ ನನ್ನ ಮೇಲೆ, ನಾನು ಮಾಡುವಂತಹ ವಿಡಿಯೋದ ಮೇಲೆ ಸದಾಕಾಲ ಇರಲಿ ಅಂತಲೇ ನಾನು ಕೇಳ್ಕೊತೀನಿ. ಸೊ ಇಷ್ಟು ದಿನ ನಾನು ಮಾಡುವಂತಹ ಎಲ್ಲ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂತಹ ತಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಸಹಕಾರ ನನ್ನ ಮೇಲೆ ಹಾಗೆ ನಾನು ಮಾಡುವಂತಹ ವಿಡಿಯೋದ ಮೇಲೆ ಸದಾಕಾಲ ಇರಲಿ. ಹಾಗೆಯೇ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much video ನೋಡೋದಕ್ಕಾಗಿ. Love you all.